Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ.
ಇವಾಗ ಊಟಕ್ಕೆ ಜೋಳದ ರೊಟ್ಟಿ ಆಮೇಲೆ ಜೋಳಕಾಯಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ರೊಟ್ಟಿ ಮಾಡಿ, ಆಲ್ಮೋಸ್ಟ್ ಒಂದು ವರ್ಷ ಆಗ್ತಾ ಬಂತು ರೊಟ್ಟಿನೇ ಮಾಡಿಲ್ಲ ನಾನು. ನೋಡೋಣ, ಭಾಳ ದಿನ ಆದಮೇಲೆ ಟ್ರೈ ಮಾಡ್ತಾಯಿದ್ದೀನಿ, ಕರೆಕ್ಟಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ, ನೋಡೋಣ.
ನೋಡಿ, ಇಲ್ಲಿ ನಾನು ರೊಟ್ಟಿಗೆ ನೀರು ಹೆಸರಿಟ್ಕೊಂಡಿದ್ದೀನಿ, ಆಮೇಲೆ ಈ ಕಡೆ ಹಿಟ್ಟನ್ನ ಸಾನ್ಸ್ಕೊಂಡು ಇಟ್ಕೊಂಡಿದ್ದೀನಿ. ರೊಟ್ಟಿ ಒಂದೊಂದು ಕಡೆ ಒಂದೊಂದು ಸ್ಟೈಲಲ್ಲಿ ಮಾಡ್ತಾರೆ. I mean, ಒಂದೊಂದು ಕಡೆ ಏನು ಮಾಡ್ತಾರೆ ಅಂದರೆ ಕುದೀತಾ ಇರೋ ನೀರಲ್ಲೇ ಹಿಟ್ಟು ಹಾಕ್ಬಿಟ್ಟು ಕಲಿಸ್ಕೊಂಡ್ಬಿಡ್ತಾರೆ. ಬಟ್ ನಮ್ಮ ಕಡೆ ಹೆಂಗೆ ಮಾಡ್ತಾರೆ ಅಂದರೆ ಕುದೀತಾ ಇರೋ ನೀರು ತೊಗೊಂಡು ಹಿಟ್ಟಿಗೆ ಹಾಕ್ಕೊಂಡು ಆ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ತಣ್ಣೀರನ್ನ ಹಾಕ್ಕೊಂಡು ಕಲಿಸ್ಕೊತಾ ಹೋಗ್ತೀವಿ. ನಾನೇನು ಪರ್ಫೆಕ್ಷನಿಸ್ಟ್ ಅಲ್ಲ ರೊಟ್ಟಿ ಮಾಡೋದ್ರಲ್ಲಿ, ನಾನು ಇವಾಗಷ್ಟೇ ಕಲಿತಾ ಇರೋದು. 4 ವರ್ಷದಿಂದ ಮಾಡ್ತಾಯಿದ್ದೀನಿ, ಬಟ್ not so perfect. ನಾನು ಹೆಂಗೆ ಮಾಡ್ತೀನೋ ಆ ಥರ ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ. ರೊಟ್ಟಿನ ಈ ಥರ ಎಷ್ಟು ಹಿಟ್ಟನ್ನ ಮಿದ್ತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ ರೊಟ್ಟಿ. ನಮ್ಮ ಕಡೆ ರೊಟ್ಟಿ ಹೆಂಗಂದರೆ ಒಂಥರ ಮ್ಯಾಂಡೇಟ್ರಿ ಫುಡ್ಡು, ಡೈಲಿ ಬೇಕೇ ಬೇಕು ಮನೇಲಿ. ಬಟ್ ನಾನು ಮದುವೆ ಆದಮೇಲೆ ರೊಟ್ಟಿ ಮಾಡೋದನ್ನ ಕಲ್ತಿದ್ದು. ಇಲ್ಲಿ ನೋಡಿ, ಈ ಹದದಲ್ಲಿ ಇಷ್ಟು ನೀಟಾಗಿ ಮಿದ್ಕೋಬೇಕು. ನಂದು ಇನ್ನೂ ಅಷ್ಟು ಪರ್ಫೆಕ್ಟ್ ಆಗಿಲ್ಲ, ನಮ್ಮಮ್ಮ ಎಲ್ಲ ತುಂಬ ಚೆನ್ನಾಗಿ ನೀಟಾಗಿ ಮಿದ್ಕೋತಾರೆ ಹಿಟ್ಟನ್ನ. ಏನು ಗೊತ್ತಾ, ನಮ್ಮ ದಾವಣಗೆರೆ ಸೈಡ್ ಹೆಂಗಂತಂದರೆ ರೊಟ್ಟಿನ ಉದ್ದುತ್ತಾರೆ, I mean ಲಟ್ಟಿಸ್ತಾರೆ. ಬಟ್ ನಮ್ಮ ಕಡೆ ನೀಟಾಗಿ ಕೈಯಲ್ಲೇ ತಟ್ಟಿ ರೊಟ್ಟಿ ಮಾಡೋದು. ರೊಟ್ಟಿನ ಕೈಯಿಂದ ತಟ್ಟಿ ಮಾಡಿ ತಿಂದರೆ ಆಹಾ, ಅದೆಂಥ ಸ್ವರ್ಗ ಗೊತ್ತಾ? ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಒಂದೇ ಸಲಕ್ಕೆ ತಟ್ಟೋದಕ್ಕಾಗಲ್ಲ, ಬಟ್ ಕ್ರಮೇಣ ನಾವು ಸ್ವಲ್ಪ ಆದರೂ ಚೆನ್ನಾಗಿ ಮಾಡ್ಕೋಬೋದು. ನಾನು ಇವಾಗ ತುಂಬ ದಿನ ಆಯ್ತಲ್ವ ಮಾಡೋದು ಬಿಟ್ಟು, ಸೊ ಮೊದಲನೇ ರೊಟ್ಟಿ ಶೇಪಲ್ಲಿ ಬರಲಿಲ್ಲ, ನೀವಿಲ್ಲಿ ನೋಡ್ಬೋದು. ಬಟ್ ಏನು ಗೊತ್ತಾ, not so bad. ರೊಟ್ಟಿ ತುಂಬಾ ಚೆನ್ನಾಗಿ ಬಂದಿತ್ತು, ಮೆತ್ತಗೆ ಆಗಿದ್ವು. ನೀವಿಲ್ಲಿ ನೋಡ್ತಿದ್ದೀರಲ್ಲ, ನೀಟಾಗಿ ನೀರು ಹಚ್ಚಿ ಬೇಯಿಸ್ಬಿಟ್ರೆ ರೊಟ್ಟಿ ತಿನ್ನೋದಕ್ಕೆ ರೆಡಿ ಆಗುತ್ತೆ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಂದು ಒಂದು ರೊಟ್ಟಿಯ ಕತೆ. ನಮ್ಮನೇಲಿ ಹೆಂಗಂತಂದರೆ ಪ್ರತಿದಿನ ರೊಟ್ಟಿ ಬೇಕೇ ಬೇಕು ಊಟಕ್ಕೆ. ರೊಟ್ಟಿ, ಎರಡು ಥರ ಪಲ್ಯ, ಚಟ್ನಿ, ಮೊಸರು, ಅಂಬ್ಲಿ ಇವೆಲ್ಲ ಊಟಕ್ಕಿರಲೇಬೇಕು. ಆ್ಯಂಡ್ ನಮ್ಮ ಮನೆಯವ್ರಿಗೂ ಕೂಡ ರೊಟ್ಟಿ ಫೇವ್ರೆಟ್ ಫುಡ್ ಅಂತ ಹೇಳ್ಬೋದು. ಅವರು ರೊಟ್ಟಿ ಇದ್ದರೆ ಇನ್ನೂ ಜಾಸ್ತಿ ಇಷ್ಟಪಟ್ಟು ಊಟ ಮಾಡ್ತಾರೆ. ಸೊ ಅದಕ್ಕೆ ಇವತ್ತು ಜೋಳದ ರೊಟ್ಟಿ ಮಾಡಿದ್ದೆ.
ನಾನು ಅಡುಗೆ ಮಾಡೋವರೆಗೂ ನೋಡಿ ಇಲ್ಲಿ ನನ್ನ ಕಂದ ಸೈಕಲಲ್ಲಿ ಸುಮ್ಮನೆ ಕೂತ್ಕೊಂಡಿರತ್ತೆ. ಅಡುಗೆ ಮುಗಿಯೋವರೆಗೂ ಹೀಗೆ ಅದರಲ್ಲೇ ಕೂರಿಸ್ಕೊಂಡು ತಳ್ಳಾಡ್ಕೊಂಡು ಆಟ ಆಡಿಸ್ಕೊಂಡು ಅಡುಗೆ ಮಾಡ್ತೀನಿ. ಅವನು ಸುಮ್ಮನೆ ಇರ್ತಾನೆ ಅಡುಗೆ ಮುಗಿಯೋವರೆಗೂ. ಆ್ಯಂಡ್ ರೊಟ್ಟಿಗೆ ಜವಳಿಕಾಯಿ ಪಲ್ಯ ಮಾಡ್ತಿದ್ದೆ. ರೊಟ್ಟಿ ಮಾಡ್ಕೊಂಡೆಲ್ಲ ಅದೇ ತವೆಗೆ ಜವಳಿಕಾಯಿನ ಹುರಿಯೋದಕ್ಕೆ ಹಾಕ್ಕೊಂಡಿದ್ದೆ. ನಮ್ಮ ಮಮ್ಮಿ ಊರಿಂದನೇ ಸೋಸ್ಬಿಟ್ಟು ಕಳಿಸಿತ್ತು. ಸೊ ಅದೇ ಜವಳಿಕಾಯಿನ ಇವತ್ತು ಅಡುಗೆ ಮಾಡ್ತಿದ್ದೆ. ನಾನು ನಾರ್ಮಲಾಗಿ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮ್ಯಾಟೊ ಇಷ್ಟು ಹಾಕ್ಬಿಟ್ಟು ಒಗ್ಗರಣೆಗೆ ಹಾಕೋತೀನಿ. ಆಮೇಲೆ ಇದಕ್ಕೆ ನಾನು ಟೊಮ್ಯಾಟೊ ಸ್ವಲ್ಪ ನೀಟಾಗಿ ಬೇಯಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನಾನು ಮನೇಲೇ ನಮ್ಮ ಮಮ್ಮಿ ಮಾಡಿತ್ತಲ್ಲ ಮಸಾಲೆ ಖಾರ, ಆ ಖಾರನ ಬಳಸ್ಕೊತಾ ಇದ್ದೀನಿ ಇಲ್ಲಿ ನಾನು. ಆಮೇಲೆ ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಗರಂ ಮಸಾಲಾನ ಹಾಕ್ಕೊಂಡು ಆಮೇಲೆ ಎಲ್ಲನೂ ನೀಟಾಗಿ ಒಂದು ನಿಮಿಷ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಆಮೇಲೆ ಅದಕ್ಕೆ ಜವಳಿಕಾಯಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನು ನಾನು ಡಿಫ್ರೆಂಟ್ ಸ್ಟೈಲಾಗೆಲ್ಲೂ ಮಾಡಿಲ್ಲ. ನಮ್ಮ ಮನೇಲಿ ರೆಗ್ಯುಲರಾಗಿ ನಮ್ಮ ಮಮ್ಮಿ ಯಾವ ಥರ ಮಾಡುತ್ತೋ ಆ ಥರ ಮಾಡಿ ತೋರಿಸಿದ್ದೀನಿ. ಈ ಥರ ಸಿಂಪಲ್ಲಾಗಿ ಮಾಡಿದ್ರೇ ಆ್ಯಕ್ಚುಲಿ ಟೇಸ್ಟಿ ಆಗುತ್ತೆ ಅಲ್ವಾ. ಕೊನೆಗೆ ಅದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ನೀರು ಸೇರಿಸ್ಕೊಂಡು ಒಂದು 10ರಿಂದ 15 ನಿಮಿಷ ಬೇಯೋದಕ್ಕೆ ಬಿಡ್ತೀನಿ. ಇವಾಗ ಇದು ಆಲ್ಮೋಸ್ಟ್ ರೆಡಿ ಆಗಿದೆ. ಇದಕ್ಕೆ ಲಾಸ್ಟಿಗೆ ಕೊತ್ತಂಬರಿನ ಸೇರಿಸ್ಕೊಂಡು ಮತ್ತು ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಮುಚ್ಚಿಟ್ಬಿಡ್ತೀನಿ ಸ್ವಲ್ಪ ಹೊತ್ತು. ಅದು ನೀಟಾಗಿ ಹಬೆಲೇ ಬೇಯಲಿ ಒಂಚೂರು ಚೆನ್ನಾಗಿ ಅಂತ ಹೇಳಿಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡ್ತೀನಿ. ನೀವಿಲ್ಲಿ ನೋಡ್ತಿದ್ದೀರಲ್ಲ, ನಮ್ಮ ಮಧ್ಯಾಹ್ನ ಊಟಕ್ಕೆ ಇಷ್ಟು ರೆಡಿ ಆಗಿದೆ.
ಸೊ ಪಾಪುದು cerelac ಪೌಡ್ರ್ ಖಾಲಿಯಾಗಿತ್ತು, ಅದಕ್ಕೆ ಮಮ್ಮಿ ಊರಿಂದ ಸ್ವಲ್ಪ ಕಾಳುಗಳನ್ನೆಲ್ಲ ನೆನೆಸ್ಬಿಟ್ಟು ಈಗ ಎರಡು ಬಿಸಿಲಿಗೆ ಒಣಗಿಸಿ ಆ ಕಾಳನ್ನ ಹಾಗೆ ಕಳಿಸಿದ್ರು. ನಾನು ಅಲ್ಲೇ ಪುಡಿ ಮಾಡ್ಕೊ ಅಂತ ಕಳಿಸಿದ್ರು. ಸೊ ನಾನು ಅದನ್ನ ಇವಾಗ ಪುಡಿ ಮಾಡ್ಕೊಂಡಿದ್ದೀನಿ. ನಿಮಗೆ ತೋರಿಸ್ತೀನಿ ಹೆಂಗೆ ಬಂದಿದೆ ಪುಡಿ ಅಂಥೇಳಿ. ನಾನು ಆ್ಯಕ್ಚುಲಿ ಈ ಸಲ ಪುಡಿನ ಸ್ಟೇನ್ ಮಾಡಲ್ಲ, ಹಾಗೆ ಕೊಡ್ತೀನಿ ಅವನಿಗೆ.
ಇಷ್ಟು ಪುಡಿ ಮಾಡಿದ್ದೀನಿ. ಇದನ್ನು ನಾನು ಸ್ಟೇನ್ ಮಾಡೋದಕ್ಕೆ ಹೋಗಲ್ಲ, ಹೀಗೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಸ್ಟೋರ್ ಮಾಡಿಡ್ತಾ ಇದ್ದೀನಿ. ನೀವು ನೋಡ್ತಿದ್ದೀರಲ್ಲ, ನನ್ನ ಮಗನಿಗೆ ಇದು ಹೋಮ್ ಮೇಡ್ ಸರ್ಲ್ಯಾಕೆ ಇಷ್ಟ ಆಗುತ್ತೆ ಅವನಿಗೆ. ನಾನು ಹೊರಗಡೆದು ರುಚಿ ಅಷ್ಟು ಹತ್ಸಿಲ್ಲ ಅನ್ನೋ ಕಾರಣಕ್ಕೆ ಅವನು ಇಷ್ಟಪಟ್ಟು ತಿಂತಾನೆ ಮನೇಲಿ ಏನು ಮಾಡಿಕೊಟ್ರು. ಮತ್ತು ನೆಕ್ಸ್ಟ್ ಡೇ ನಮ್ಮ ಮನೆಗೆ ನನ್ನ ಫ್ರೆಂಡ್ ಲಕ್ಷ್ಮಿ ಮತ್ತು ಅವ್ರ ಮಗ ಬಂದಿದ್ದರು. ನೀವು ನೋಡ್ತಿದ್ದೀರಲ್ಲ, ಇದು ಚಿರು ಅಂತ ಹೇಳ್ಬಿಟ್ಟು ತುಂಬ ಮುದ್ದು ಮಗು ಇದು. ಇದನ್ನು ನಾನು ಫಸ್ಟ್ ಟೈಮ್ ನೋಡಿದಾಗ ಏನೋ ಒಂದು 8 ಮಂತ್ಸ್ ಓಲ್ಡ್ ಇದ್ದ ಅಷ್ಟೇ. ಇವಾಗ 3 ವರ್ಷ ದೊಡ್ಡವನಾಗ್ಬಿಟ್ಟಿದ್ದಾನೆ. ಎಷ್ಟು ಮಾತಾಡೋದು ಕಲ್ತಿದ್ದಾನೆ. 1 ವರ್ಷ ಆಯ್ತಲ್ವ ಅವ್ನು ಆಲ್ಮೋಸ್ಟ್ ನಾನು ನೋಡಿಬಿಟ್ಟು. ಚಿಕ್ಕ ಫುಲ್ ಮಾತು ಹೇಳ್ತಾನೆ ಈಗ. ಅತ್ತೆ ಹಂಗಾಯ್ತು ಹಿಂಗಾಯ್ತು, ಅಪ್ಪಂಗೆ ಹಂಗಂದೆ ಹಿಂಗಂದೆ ಅಂತ ಎಲ್ಲ ಹೇಳ್ತಾ ಇದ್ದ.
ನಾನು ಊರಲ್ಲಿದ್ದಾಗಂತೂ ಪ್ರತಿ ಸಲ ಫೋನ್ ಮಾಡಿದಾಗ ಅತ್ತೆ ಯಾವಾಗ ಬರ್ತೀಯಾ, ಯಾವಾಗ ಬರ್ತೀಯಾ, ನಾನು ನಿಮ್ಮ ಮನೆಗೆ ಬರಬೇಕು, ನಾನು ಲಡ್ಡು ನೋಡಬೇಕು ನೋಡಬೇಕು ಅಂತ ಹೇಳ್ತಿದ್ದ. ಬಟ್ ಏನೋ ಕಾರಣಕ್ಕೆ ಅವ್ರು ನಮ್ಮ ಮನೆಗೆ ಬರೋದು ಲೇಟ್ ಆಯಿತು. ಅವತ್ತು ಸಂಜೆ ಮ್ಯಾಗಿ ಮಾಡಿದ್ವಿ. ಸೊ ಮ್ಯಾಗಿ ಎಲ್ಲ ತಿಂದ್ಬಿಟ್ಟು ಒಳ್ಳೆ ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಎಲ್ಲರೂ ಸೇರಿ. ಅದಾದಮೇಲೆ ಅವರಿಬ್ಬರು ಒಂದು ಸುಮಾರು ಹೊತ್ತು ಆಟ ಆಡಿದರು. ನಾನು ದಾವಣಗೆರೆಗೆ ಬಂದಮೇಲೆ ನನಗೆ ಅನ್ಎಕ್ಸ್ಪೆಕ್ಟೆಡ್ಲಿ ತುಂಬ ಒಳ್ಳೆ ಫ್ರೆಂಡ್ ಆಗಿದ್ದಂದರೆ ಅದು ಲಕ್ಷ್ಮಿ ಅವರು. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಕೂಡ ಅವರು ಮೋಸ್ಟ್ ಆಫ್ the time ನನಗೆ ಇಷ್ಟ ಆಗಿರೋ ಕೆಲವೊಂದು ಐಟಮ್ಸ್ನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಆ ಟೈಮ್ಗೆ. ನಾವಿಬ್ಬರು ಬೆಸ್ಟ್ ಫ್ರೆಂಡ್ಸ್ ಆಗೋದಕ್ಕೆ ಒಂಥರ ಚಿರುನೇ ಕಾರಣ ಅಂತ ಹೇಳ್ಬೋದು. ಸೊ ನೀವು ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you so much for watching.